ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ಆಳವಾದ ವಚನವನ್ನ ನೋಡೋಣ. ಹನ್ನೆರಡನೆಯ ಶತಮಾನದ ಸಮಾಜದ ಡೊಂಕನ್ನೇ ನೇರವಾಗಿ ಪ್ರಶ್ನಿಸುವಂತಹ ಒಂದು ವಚನ ಇದು. ಹಾಗಾದ್ರೆ ಅಂತಹ ಒಂದು ವಚನವನ್ನ ಒಮ್ಮೆ ನೋಡೋಣ ಸ್ನೇಹಿತರೆ. ಉಂಬಲ್ಲಿ ಉಡುವಲ್ಲಿ ಕ್ರಿಯೆಯಳಿತೆಂಬರು, ಕೊಂಬಲ್ಲಿ ಕೊಡುವಲ್ಲಿ ಕುಲವ ನರಸುವರು ಎಂತಯ್ಯ, ಅವರ ಭಕ್ತರೆಂತನೆಂಬೆ ಎಂತಯ್ಯ, ಅವರ ಯುಕ್ತರೆಂತೆಂಬೆ ಕೂಡಲ ಸಂಗಮ ದೇವ ಕೇಳಯ್ಯ, ಹೊಲತಿ ಶುದ್ಧ ನೀರ ಮಿಂದಂತಾಯಿತಯ್ಯ. ನೋಡಿ ಎಷ್ಟು ಚೆನ್ನಾಗಿದೆ ವಚನ. ಉಂಬಲ್ಲಿ ಉಡುವಲ್ಲಿ ಕ್ರಿಯೆಯಳಿತೆಂಬರು, ಕೊಂಬಲ್ಲಿ ಕೊಡುವಲ್ಲಿ ಕುಲವ ನರಸುವರು ಎಂತಯ್ಯ, ಅವರ ಭಕ್ತರೆಂತೆಂಬೆ ಎಂತಯ್ಯ, ಅವರ ಯುಕ್ತರೆಂತೆಂಬೆ ಕೂಡಲ ಸಂಗಮ ದೇವ ಕೇಳಯ್ಯ, ಹೊಲತಿ ಶುದ್ಧ ನೀರ ಮಿಂದಂತಾಯಿತಯ್ಯ. ನೋಡಿ, ಈ ವಚನದ ಮೊದಲ ಎರಡು ಸಾಲುಗಳಲ್ಲಿ ಒಂದು ದೊಡ್ಡ ಒಂದು ವೈರುಧ್ಯ ಎದ್ದು ಕಾಣುತ್ತೆ ನೋಡಿ. ಒಟ್ಟಿಗೆ ಊಟ ಮಾಡುವಾಗ ಜಾತಿ ಇಲ್ಲ ಅಂತಾರೆ, ಆದರೆ ಮದುವೆ ವಿಷಯ ಬಂದಾಗ ತಕ್ಷಣ ಕುಲವನ್ನ ಹುಡುಕ್ತಾರೆ. ಇದೊಂದು ರೀತಿ ದ್ವಂದ್ವ ನೀತಿ ಅಲ್ವೇ? ನಾವು ನೂರಕ್ಕೆ ನೂರು ಸತ್ಯ. ಇದನ್ನೇ ಬಸವಣ್ಣನವರು ಸಾಮಾಜಿಕ ಆಷಾಢಭೂತಿತನ ಅಂತ, ಅಂದ್ರೆ ಸೋಷಿಯಲ್ ಹಿಪೋಕ್ರಸಿ ಅಂತ ಕರೆದಿದ್ದು. ಹನ್ನೆರಡನೆಯ ಶತಮಾನದಲ್ಲಿ ಜಾತಿ ಪದ್ಧತಿಯ ಮೇಲೆ ಪುರೋಹಿತಶಾಹಿ ವ್ಯವಸ್ಥೆ ಇದೆಯಲ್ಲ, ಸಮಾಜದಲ್ಲಿ ಆಳವಾಗಿ ಬೇರೂರಿತ್ತು. ಬಸವಾದಿ ಶರಣರು ಶುರು ಮಾಡಿದ ಕಲ್ಯಾಣ ಚಳುವಳಿಯ ಮುಖ್ಯ ಉದ್ದೇಶವೇ ಇಂತಹ ಒಂದು ತಾರತಮ್ಯದ ವಿರುದ್ಧ ಹೋರಾಡೋದಾಗಿತ್ತು. ಆದರೆ ಸಹಭೋಜನದಂತಹ ಕಾರ್ಯಕ್ರಮಗಳಲ್ಲಿ ಸಮಾನತೆ ತೋರಿಸಿ, ಆದರೆ ವೈವಾಹಿಕ ಸಂಬಂಧಂತಹ ಒಂದು ದೊಡ್ಡ ನಿರ್ಧಾರಗಳಲ್ಲಿ ಮತ್ತೆ ಜಾತಿಯನ್ನೇ ಹಿಡಿದುಕೊಳ್ಳುವ ಜನರ ಪೊಳ್ಳುತನವನ್ನೇ ಇಲ್ಲಿ ಪ್ರಶ್ನಿಸುತ್ತಾರೆ. ಹಾಗಾದರೆ ಇಂಥವರನ್ನ ಭಕ್ತರು, ಯುಕ್ತರು ಎಂದು ಹೇಗೆ ಕರೆಯಲಿ ಅಂತ ಅವರು ಕೇಳೋದ್ರಲ್ಲಿ ಕೇವಲ ಒಂದು ಸಾಮಾಜಿಕ ವಿಮರ್ಶೆ ಅಷ್ಟೇ ಅಲ್ಲ, ಅವರು ಆಧ್ಯಾತ್ಮಿಕತೆಯನ್ನೇ ಪ್ರಶ್ನೆ ಮಾಡ್ತಿದ್ದಾರಲ್ವಾ. ಅದ್ಭುತವಾದ ಒಂದು ವಚನ ಇದು. ಅವರ ದೃಷ್ಟಿಯಲ್ಲಿ ನಿಜವಾದ ಭಕ್ತಿ ಅಂದ್ರೆ ಮಾತು ಮತ್ತು ಕೃತಿ ಎರಡೂ ಒಂದಾಗಿರೋದು. ಯಾವಾಗ ನಮಗೆ ಅನುಕೂಲವೋ ಆಗ ಮಾತ್ರ ಸಮಾನತೆಯನ್ನು ಪಾಲಿಸಿ ಉಳಿದ ಸಮಯದಲ್ಲಿ ಜಾತಿ ನೋಡೋದು. ಅವನು ನಿಜವಾದ ಭಕ್ತ ಆಗೋಕೆ ಸಾಧ್ಯವೇ? ಇದು ಅವರ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಸಮಗ್ರತೆಯ ಒಂದು ಕಾನ್ಸೆಪ್ಟು. ಇನ್ನು ಈ ವಚನದ ಕೊನೆಯ ಭಾಗದಲ್ಲಿ ನೋಡೋದಾದ್ರೆ, ಹೊಲತಿ ಶುದ್ಧ ನೀರ ಮಿಂದಂತಾಯಿತು ಅಂತ ಬಹಳ ತೀಕ್ಷ್ಣವಾದ ಹೋಲಿಕೆ. ಅಂದ್ರೆ ನೋಡಿ, ಆ ಕಾಲದ ವ್ಯವಸ್ಥೆಯಲ್ಲಿ ಅಸ್ಪೃಶ್ಯರೆಂದು ಪರಿಗಣಿಸಲ್ಪಟ್ಟವರು ಎಷ್ಟೇ ಶುದ್ಧವಾದ ನೀರಲ್ಲಿ ಸ್ನಾನ ಮಾಡಿದರೂ ಸಮಾಜ ಅವರನ್ನ ಅಶುದ್ಧ ಅಂತಾನೆ ನೋಡ್ತಿತ್ತು. ಅದೇ ರೀತಿ ಮನಸ್ಸಲ್ಲಿ ಜಾತಿ ಭೇದ ಅನ್ಕೊಳ್ಳೋ ಒಂದು ಕೊಳೆ ಇಟ್ಕೊಂಡು ಹೊರಗಡೆ ಸಮಾನತೆಯ ನಾಟಕ ಮಾಡುವವರ ಕಾರ್ಯಗಳು ಅವು ವ್ಯರ್ಥ. ಅವು ಬಾಹ್ಯ ಅಶುದ್ಧತೆ, ಒಳಗಿನ ಆ ಕಳಂಕವನ್ನ ತಳೆ ತೊಳೆಯೋಕೆ ಆಗಲ್ಲ. ಹಾಗಾಗಿ ಜಾತಿರಹಿತ ಸಮಾಜಕ್ಕೆ ಕೇವಲ ಬಾಹ್ಯ ಆಚರಣೆಗಳಲ್ಲ, ಮನ ಪರಿವರ್ತನೆ ಮುಖ್ಯ ಅನ್ನೋದು ಬಸವಣ್ಣನವರ ಬೋಧನೆಯ ಒಂದು ತಿರುಳು. ಹಾಗಾದ್ರೆ ಈ ವಚನದ ಒಟ್ಟು ಸಾರಾಂಶ ಏನಂದ್ರೆ, ನಿಜವಾದ ಭಕ್ತಿ ಒಂದು ನೈತಿಕ ಸಮಗ್ರತೆ ಬೇಕು. ಆಂತರಿಕ ಪರಿವರ್ತನೆ ಇಲ್ಲದೆ ಮಾಡುವ ಬಾಹ್ಯ ಆಚರಣೆಗಳು ಸಂಪೂರ್ಣ ನಿಷ್ಪ್ರಯೋಜಕ ಅಂದೆ. ಈ ವಚನದ ಸಂದೇಶ ನೋಡಿ, ಇವತ್ತಿಗೂ ಎಷ್ಟು ಪ್ರಸ್ತುತವಾಗಿದೆ. ನಮ್ಮ ಮಾತು ಮತ್ತು ನಮ್ಮ ನಡೆಯಲ್ಲಿ ಪ್ರಾಮಾಣಿಕತೆ ಇದೆಯಾ? ನಮ್ಮನ್ನ ನಾವೇ ಕೇಳಿಕೊಳ್ಳುವ ಹಾಗೆ ಮಾಡುತ್ತೆ ಈ ವಚನ. ಈ ಹನ್ನೆರಡನೆಯ ಶತಮಾನದ ಈ ಸಾಮಾಜಿಕ ಬೂಟಾಟಿಕೆಯು ಇಂದಿನ ನಮ್ಮ ಸಮಾಜದಲ್ಲಿ ಯಾವೆಲ್ಲ ಹೊಸ ಸೂಕ್ಷ್ಮ ರೂಪಗಳನ್ನು ಕಾಣಿಸಿಕೊಳ್ಳುತ್ತವೆ ಅಂತ ಯೋಚನೆ ಮಾಡಬೇಕಾಗಿರುವಂತಹ ವಿಷಯ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಒಂದು ಅರ್ಥಪೂರ್ಣವಾಗಿರುವಂತಹ ವಚನ ಮತ್ತು ವಚನದ ಭಾವಾರ್ಥಗಳೊಂದಿಗೆ ಸಿಗುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.